ನಮಸ್ಕಾರ ಪ್ರಜೆಗಳಿಗೆ. ಪಡಿತರ ಚೀಟಿ, ರೇಷನ್ ಕಾರ್ಡ್ ಇದನ್ನು ನಾವು ಡೌನ್ಲೋಡ್ ಮಾಡಿದಾಗ ಸ್ಪೆಸಿಮನ್ ಕಾಪಿ ಅನ್ನೋ ವಾಟರ್ ಮಾರ್ಕ್ ಇರುತ್ತೆ. ಅದನ್ನು ರಿಮೂವ್ ಮಾಡೋ ಮೊದಲನೇ ವಿಧಾನ ಅಂದರೆ control plus shift plus J. ಈಗ ಮುಂದಿನ ವಿಧಾನ ನೋಡೋಣ. ರೇಷನ್ ಕಾರ್ಡನ್ನ ನಾವು ಆಹಾರ ವೆಬ್ಸೈಟ್ ಮೂಲಕ ಒ ಟಿ ಪಿ ಮುಖಾಂತರ ಡೌನ್ಲೋಡ್ ಮಾಡಿ ಪಿ ಡಿ ಎಫ್ಗೆ ಸೇವ್ ಮಾಡೋಣ. ಸೇವ್ ಮಾಡಿದ ನಂತರ ನಾವು ಸರ್ಚ್ ಇಂಜಿನ್ನಲ್ಲಿ ಸ್ಪೆಸಿಮನ್ ಸಿಗ್ನೇಚರ್ ರಿಮೂವಲ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಅಲ್ಲಿ ಹಲವಾರು ವೆಬ್ಸೈಟ್ಗಳು ಓಪನ್ ಆಗುತ್ತೆ. ಅದರಲ್ಲಿ A S P O S C ಅನ್ನೋದನ್ನು ಕ್ಲಿಕ್ ಮಾಡಿ, ಅಪ್ಲೋಡ್ your files ಅನ್ನೋದನ್ನು ಕ್ಲಿಕ್ ಮಾಡಿ, ನಾವು ಸೇವ್ ಮಾಡಿದ್ದ ಪಿ ಡಿ ಎಫನ್ನು ಅಟ್ಯಾಚ್ ಮಾಡಿದಾಗ ಅದರಲ್ಲಿ ಇರುವ ಮಾಹಿತಿ ಶೋ ಆಗುತ್ತೆ ಈ ರೀತಿಯಾಗಿ. ಸದಸ್ಯರ ಭಾವಚಿತ್ರಗಳ ಕೊನೆಯಲ್ಲಿ ಸ್ಪೆಸಿಮನ್ ಸಿಗ್ನೇಚರನ್ನು ಕ್ಲಿಕ್ ಮಾಡಿಕೊಂಡು ರಿಮೂವ್ ಸೆಲೆಕ್ಟೆಡ್ ಅನ್ನೋದನ್ನು ಆಯ್ಕೆ ಮಾಡಿಕೊಂಡಾಗ ಅದು ತನ್ನ ಕೆಲಸವನ್ನು ಸ್ಟಾರ್ಟ್ ಮಾಡುತ್ತೆ. ಅದಾದ ನಂತರ ಡೌನ್ಲೋಡನ್ನು ಆಯ್ಕೆ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಫೈಲ್ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ಪಿ ಡಿ ಎಫನ್ನು ನಾವು ಓಪನ್ ಮಾಡಿದರೆ ಸ್ಪೆಸಿಮೆನ್ ಕಾಪಿ ಅನ್ನುವ ವಾಟರ್ ಮಾರ್ಕ್ ಇರೋದಿಲ್ಲ. ನಮಸ್ಕಾರ, ಧನ್ಯವಾದಗಳು.